ಐ ಅವ್ರ ಇಲ್ಲೇ ಅದಾರಲ್ಲ, ಅವರ ಅಪ್ಪಾರು ಫೋನ್ ಮಾಡಿದ್ರಿ, ಕಾರ್ ತಗೊಂಡ ಕೋಟಿ ಬರ್ಬೇಕಂತ್ರಿ, ಕಾರಿನ ಚಾವಿ ಕೊಡ್ರ.
ಏನಂತ? ಹೌದಾ, ಕಾರಿನ ಚಾವಿ ಬೇಕಾ? ಅಲ್ಲ, ಈ ಮಲ್ಲು ಕೂಡ ನೋಡೋದಕ್ಕೆ ದುಂಡ್ ದುಂಡ್ಗೆ ಕೆಂಪ್ಗೆ ಚೆನ್ನಾಗೇ ಇದ್ದಾನೆ. ಹಿತ್ಲ ಗಿಡದಲ್ಲಿ ಹಣ್ಣನ್ನೇ ಬಿಟ್ಟು ಕಾಡಲ್ಲಿ ಹೋಗೋದಕ್ಕೆ ಹೋಗ್ತಾ ಇದ್ದಿಲ್ಲ ನಾನು. ಆ ಇವನ್ನೇನೋ ಇವತ್ತು ಪಟಾಯಿಸಿದ್ರಾತು, ಚೆನ್ನಾಗೇ ಇದ್ದಾನೆ.
ಏನವ ಏನೇನೋ ಒಬ್ಬೊಬ್ರು ಮಾತಾಡಕತ್ತಿರಲ್ಲ.
ಆ ಆ ಆ ನೋಡು, ಒಂದು ಮಾತು ಕೇಳ್ತೀನಿ.
ಹಾಂ ರೀ,
ನೀನದಿಯಲ್ಲ,
ಹಾಂ ರೀ, ಹ್ಞೂ ರೀ.
ಚಾವಿ ಬೇಕು ತಾನೆ? ಬೆಡ್ರೂಮಿಗೆ ಬಾ, ಅಲ್ಲಿ ಬೆಡ್ರೂಮಲ್ಲಿ ಐತಿ, ಬಾರೋ ಕೊಡ್ತೀನಿ.
ಬೇಡ, ಇನ್ನೊಬ್ರು ಬೆಡ್ರೂಮ್ಗೆ ಹೋಗೋಟ್ ಗತಿಗಟ್ಟಿಲ್ತ ಏನು. ಚಾವಿ ಕೊಡ,
ಏ ಹಂಗ ಚಾವಿ ಬೇಕಾ ಬೇಡ?
ಚಾವಿ ಬೇಕು, ನೀ ಕೊಡ್ಲ ತಂದ.
ಬಾ ಬಾ ಕೊಡ್ತೀನಿ, ತಗೋಬಾರೋ.
ಏ ಬ್ಯಾಡ
ಹಂಗ ಬ್ಯಾಡ ಅನ್ಬಾರ್ದ.
ಬೇಡ,
ನೀ ಬಂದರ್ ಬಾ, ಒಳಗ ಹೇಳ್ತೀನಿ, ಬಾರೋ.
ಅಂತಲ್ಲೆಲ್ಲ ಬಂದ್ರ ನಾವು ನಾವಾಗಿರಂಗಿಲ್ಲ ತಾಯಿ. ಬ್ಯಾಡ ನಮ್ದಿಗೆ
ಹಂಗೆಲ್ಲ ಮಾತಾಡಬಾರ್ದು, ಬಾರೋ. ನೀ ಬಂದರ್ ಬಾ, ನಿನ್ನ ಬೆಡ್ ಮೇಲೆ ಕೂಡಿಸಿ.
ಬ್ಯಾಡ. ನೆತ್ತ ಕಾಲ್ ಮರ್ಲೆ ಹೊಡೆದ್ ಬಿಡಾಕಿನ.
ಏ ಅಂತ ಮಾತಾಡ್ತೇವ ನೀ? ಬಾ, ಅಲ್ಲಿ ಚಂದ ಹಾಸಿಗೆ ಅದ, ಹಾಸಿ ಬಾರೋ ಹೇಳ್ತೀನಿ.
ಹಾಂ ಅಲ್ಲ, ನೀನ ಹೋಗ್ಬಿಡ್ಬ, ಅವಸರ ಇದ್ದಂಗ.
ಅವನಿಗೆ ಅರ್ಥ ಆಗುತ್ತೆ, ನಿನಗೆ ಅರ್ಥ ಆಗೋದಿಲ್ಲಲ್ಲೋ.
ಹಾ, ಅವ್ ಬರ್ರಿ ಇಂಥದ ಮಾಡ್ಕೊತ ಬಂದಾನ, ಅವಂಗ ಅರ್ಥ ಆಗೈತದ. ನಾನು ಬ್ಯಾಡವ.
ನೀ ಬರ್ತೇ ಇಲ್ಲ ಈಗ ಹೇಳ. ಸರಿ, ನಿನಗ ನೇರವಾಗಿ ಮಾತಾಡ್ತೀನಿ.
ಹಾ ಮಾತಾಡು.
ನೀನ ನನ್ನ ಮಾತು ಕೇಳ್ದಿ ಅಂದ್ರ ಈ ಸರ್ವ ಆಸ್ತಿ ಅಂತಸ್ತಿಗೆಲ್ಲ ನೀನೇ ರಾಜ ಆಗ್ತಿ ಕಣೋ.
ಇದಕ್ಕೆಲ್ಲ ಅಂದ್ರ ನನ್ನೇನು ದತ್ತಕ್ ತಗೋಬೇಕಂತ ವಿಚಾರ ಮಾಡಿರ?
ಆ ಏಯ್ ಎಂತ ಮಾತಾಡ್ತೀಯ ನೀನು? ಅಪಶಕನವೇ ಇದು.
ಮತ್ತೆ ಇದಕ್ಕೆಲ್ಲ ನಾನ ರಾಜ ಆಗ್ಬೇಕಂದ್ರ ಮತ್ತೆ ದತ್ತಕ ತಗೋಬೇಕಲ್ವ ನನ್ನ?
ದತ್ತಕ ಅಲ್ಲ ಅದು. ನೀ ಹ್ಞೂ ಅಂದೆ ಅಂದ್ರ, ನೀಗ ಬೆಡ್ರೂಮಿಗೆ ಬಂದಿ ಅಂದ್ರ, ಈಗ ನೀ ಹ್ಞೂ ಅಂದ್ರ ನೋಡು, ಈ ಸರ್ವ ಆಸ್ತಿ ಅಂತಸ್ತಲ್ಲಿ ನಿನ್ನ ಹೆಸರಿಗೆ ಬರೆದು ನೀನೇ ರಾಜ ನಾನೇ ರಾಣಿ ಅಂತ ಹೇಳದೆ ಅಂದ್ರೆ ನಿನ್ಗೆ ಅರಸನಾಗಿ ಮಾಡ್ತೀನೋ.
ಏ ಬಾರಿ, ದಿವ್ಸ ಒಂದ್ ತಾಸು ಬೇಕಾಕೇನಿ ನನಗೆ.
ಹ್ಮ್ ಏನ
ಅಲ್ಲ, ಸನ್ಮಾನ ಇಟ್ಕೋಬೇಕಂತ ಮಾಡಿ ನಿನಗನ್ನೆ.
ಹಿಂಗ್ಯಾಕ್ ಮಾತಾಡ್ತೇವ?
ಬ್ಯಾಡ,
ನಾ ಹೇಳಿದ ಮಾತು ಕೇಳ, ಹೇಳ್ದಂಗೆ ಕೇಳು.
ಇಲ್ಲ ಬ್ಯಾಡವಾ, ಬ್ಯಾಡ ಬ್ಯಾಡ ಬ್ಯಾಡ. ನೀ ತೋರ್ಸು ರೊಕ್ಕದ ಆಸೆಕ ಹಣದ ಆಸೆಕ ಅನ್ನ ತಿನ್ನು ಮನಿಗೆ ದ್ರೋಹ ಬಗ್ಗೋ ಮಗನ ಅಲ್ಲ. ಕೆಲವೊಂದಿಷ್ಟು ಮನಿ ಹೆಣ್ಣು ಮಕ್ಕಳ ಹಿಂಗ ನೀವು ಡ್ರೈವರ್ಗಳ ಮೇಲೆ ಮನಸ್ಸು ಮಾಡಿನೇ.
ಹೊಲದಾಗ ಕೆಲಸ ಮಾಡೋನ್ ಮೇಲೆ ಮನಸ್ಸು ಮಾಡೀನಿ, ತರಕಾರಿ ಹೆಚ್ಚು ಅಡ್ಗೆ ಮನೆ ಮಾಡೋನ್ ಮೇಲೆ ಮನಸ್ಸು ಮಾಡೀನಿ. ಒಟ್ಟಿನಾಗ ನಮ್ಮಂತಾರ ಲವ್ ಮಾಡಿ ಲಾಸ್ಟಿಗೆ ಏನಾರ ಗಂಡ ಗೊತ್ತಾದ್ರ ಸಣ್ಣಂಗೆ ಮರ್ಡ್ರ್ ಮಾಡಿಸ್ಬಿಡುದು. ಇರ್ಲಿಲ್ಲ ಅಂದ್ರೆ ತಪ್ಪೆಲ್ಲ ನಮ್ಮ ಮೇಲೆ ಹಾಕಿ ದರ್ಗಾ ಜೈಲ್ನಾಗ ಬುರ್ಗ ತೆಗಿಸ್ಬಿಡುದು. ನೋಡುವ, ನಮ್ಮ ಅಪ್ಪ ಒಂದು ಮಾತು ಹೇಳಣ.
ಮಲ್ಲು, ಏನ್ ಹೇಳ್ಯಾನ?
ಗಂಡ ಸತ್ ಹುಟ್ಸಿನಪ್ಪ, ದುಡದ್ ಬೆವ್ರು ಸುರ್ಸು, ಅದು ಇದು ಬಿಟ್ಟು ಇನ್ನೊಬ್ಬರ ಮನಿ ಹೆಣ್ಮಕ್ಳು ನೋಡಿ ಜೊಲ್ ಸುರಿಸ್ಬೇಡ ಅಂತ ಹೇಳಣ.
ನಿಮ್ಮ ಅಪ್ಪಗ ಬುದ್ಧಿ ಇಲ್ಲ, ಅದಕ್ಕ ಹಂಗ ಹೇಳ್ಯಾನ.
ಹೌದು ಹೌದು, ಆ ಪಿಂಡ್ರಿ ಮಗ ಬುದ್ಧಿಲ್ಲ ಅವಂದು.
ಯಾಕ ನಿನ್ ಮೂಡ್ ಸರಿ ಇಲ್ಲ ಇವತ್ತು ಒಟ್ಟು?
ಮಕ್ಕೊಂದು ಮೊಣಕಾಲ ಹಿಡ್ದತ್ತು.
ಆ ತಲೆ ಕೆಟ್ಟೈತ್ ನಿನಗ, ಮೊಳಕಾಲ್ ಹಿಡ್ದೈತಿ. ಬಾ, ನೀ ಬೆಡ್ರೂಮ್ದಾಗ ಬಂದ್ರ ಬಾ, ನಿನ್ ಮೊಳಕಾಲು ಒತ್ತೀನಿ, ನಿನ್ನ ಕೈ ಒತ್ತೀನಿ.
ಏನ್ ಅದ್ಭುತ ನಟನೆ ಕಣೆ ನಿಂದು. ಈ ನಿನ್ನ ಕಾಮ ಚಪಲದ ನಾಟಕವನ್ನು ಕಂಡು ನಿನಗೆ ಯಾವ ಪ್ರಶಸ್ತಿ ಕೊಡಬೇಕು? ನನ್ನ ತಂದೆಗೆ ಇಲ್ಲ ಸಲ್ಲದ ಅಪವಾದವನ್ನು ಹೊರಿಸಿ ನನ್ನ ಮನಸ್ಸನ್ನೇ ಕಲ್ಲು ಮಾಡಿದ ಕರ್ಮಗೇಡಿ ನೀನು. ಬಲ್ಲವರು ಒಂದು ಮಾತು ಹೇಳ್ತಾರೆ, ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ. ನಾನು ಹೆಣ್ಣಿನ ಮಾತು ಕೇಳಿದೆ, ನೆರಳಿನ ಬೆನ್ನು ಹತ್ತಿದೆ. ಹೆಣ್ಣಿನ ಮಾತು ಕೇಳಿ ಬಂಗಾರದಂತ ನನ್ನ ತಂದೆ ತಾಯಿನ ಕಳ್ಕೊಂಡೆ. ಹೇಳು, ನನ್ಗೆ ಯಾಕೆ ಮೋಸ ಮಾಡಿದೆ ಹೇಳು.
ಹೇಳ್ತೇನ್ರಿ, ಈ ಎಲ್ಲ ಹೇಳ್ತೀನಿ ನೋಡಿ. ನಮ್ಮ ತಾಯಿಗೆ ಹಣದ ದುರಾಸೆ ಜಾಸ್ತಿ ರೀ. ಹಣಕ್ಕೋಸ್ಕರ ಅವರು ನನ್ನ ಹೀಗೆ ಬೆಳೆಸ್ಬಿಟ್ರು. ಹಣ ಇದ್ದವ್ರನ್ನ ಹುಡುಕ್ತಾ ಇದ್ದೆ, ಅಂತ ಸಮಯದಲ್ಲಿ ನನಗೆ ಸಿಕ್ಬಿಟ್ರಿ. ಹಣಕ್ಕೋಸ್ಕರ ನಾನು ನಿಮ್ಮ ಆಸ್ತಿ ಅಂತಸ್ತೆಲ್ಲ ನೋಡಿ ತರ ಮಾಡಿದೆ, ನನಗೆ ಕ್ಷಮಿಸ್ಬಿಡ್ರಿ.
ಹಣ ಸೂಳೆ ಅಥವಾ ರೋಡಿಗಾದ್ರೆ ಬೇಕಾದಷ್ಟು ಹಣ ಗಳಿಸ್ತಾಳೆ. ಆದ್ರೆ ಸೂಳೆಯ ಪಟ್ಟಕ್ಕೂ ಗರತಿಯ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ನಿನ್ನ ಜೀವನದಲ್ಲಿ ನಿನಗೆ ಹಣನ ಮುಖ್ಯ ಆಗಿದ್ರೆ ನಾನು ನಿನಗೆ ಬೇಕಾದಷ್ಟು ದುಡ್ಡು ಕೊಡ್ತಿದ್ದೆ. ನೀನು ಆ ದುಡ್ಡು ತಗೊಂಡು ಹಾಯಾಗಿರ್ಬೋದಾಗಿತ್ತು, ಯಾವನ್ ಬೇಕಾದ ಜೊತೆ ಓಡ್ ಹೋಗ್ಬೋದಾಗಿತ್ತು. ಆದ್ರೆ ನನ್ನ ಹೆತ್ತ ತಂದೆ ತಾಯಿ ಗುದುರಿ ಗುದುರಿ ಬೇಡಿಕೊಂಡ್ರು ಸಹ ಅವರ ಮನಸ್ಸನ್ನೇ ಪರಿವರ್ತಿಸಿ ನನ್ನ ಮನಸ್ಸನ್ನೇ ಕಲ್ಲು ಮಾಡಿ ಅವರನ್ನ ಈ ಮನೆಯಿಂದ ಹೊರಗೆ ಹಾಕುವಂತೆ ಮಾಡಿದೆ. ಇರಬಾರ್ದು, ನೀನ್ ಈ ಮನೆಯಲ್ಲಿ ಇರಬಾರ್ದು. ನಾ ಕಟ್ಟಿದ ಕೊರಳ ಮಾಂಗಲ್ಯ ಬಿಚ್ಕೊಡು.
ಓಯ್! ಇದು ನನ್ನ ಸ್ವಂತ ಹಣದಿಂದ ಖರ್ಚು ಮಾಡಿ ನಾನ್ ಮಾಡಿಸ್ಕೊಂಡಿರೋದ್ ಕಣೋ. ಇದನ್ನ ನಿನಗೋಸ್ಕರ ಹಾಕೊಂಡಿಲ್ಲ ನಾನು, ನನ್ನ ಶೋಕಿಗೋಸ್ಕರ ಕೊರಳಲ್ಲಿ ಹಾಕೊಂಡಿರೋದು. ನೀನು ಹೆಸರಿಗೆ ಮಾತ್ರ ನನ್ನ ಗಂಡ. ಅದಕ್ಕೆ ಈ ಕರಿಮಣಿ ಮಾಲೀಕ ನೀನಲ್ವೋ?
ನಿಜ ಕಣೆ, ಧರ್ಮೇಚ ಅರ್ಥೇಚ ನಾತೇಚ ಕಾಮೇಚ ಎಂದು ಮಾಂಗಲ್ಯಂ ತಂತು ನಾನೇನ ಮನ ಜೀವನ ಹೇತುನ ಎಂಬ ಮಂತ್ರದ ಸಾಕ್ಷಿಯಾಗಿ ಗುರು ಹಿರಿಯರ ಸಮ್ಮುಖದಲ್ಲಿ ನಾನು ನಿನಗೆ ತಾಳಿ ಕಟ್ಟಿದ್ರೆ ಆ.